Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ನಲವತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ಬಾಲ್ಕನಿಯಲ್ಲಿ ಆ ಕಡೆ ಈ ಕಡೆ ತಿರುಗುತ್ತಾ ಸಾಂಗ್ಸ್ ಕೇಳುತ್ತಿದ್ದ ಕೃತಿಕಾ ತನ್ನ ಮನೆ ಮುಂದೆ ಎರಡು ಕಾರುಗಳು ಒಂದರ ಹಿಂದೆ ಮತ್ತೊಂದು ಬಂದು ನಿಂತಿದ್ದರಿಂದ ಯಾರಪ್ಪ ಅಂತ ಅಂದುಕೊಂಡು ಕಣ್ಣುಗಳು ಅಗಲಿಸಿ ಕೆಳಗಡೆಗೆ ನೋಡುತ್ತಿದ್ದಾಳೆ. ಆ ಕಾರಿನಲ್ಲಿ ಇಳಿದ ವಿಜಯ್ನನ್ನು ನೋಡಿ ಶಾಕಾದಳು. ವಿಜಯ್ ಸರ್ ನಮ್ಮನೆಗೆ ಬಂದಿದ್ದಾರಾ? ಇದು ನಿಜಾನಾ ಅಥವಾ ಕನಸಾ? ನಂಬಿಕೆ ಬರದೆ ಕಣ್ಣುಗಳು ಉಜ್ಜಿಕೊಂಡು ಮತ್ತೆ ನೋಡಿದ ಆಕೆಯ ಮುಖ ವಿಜಯ್ನನ್ನು ನೋಡಿ ಸಂತೋಷದಿಂದ ಸಾವಿರ ಹೋಲ್ಟಿನ ಬಲ್ಪಿನಂತೆ ಹೊಳೆಯಿತು. White shirt and black pant inshirt ಮಾಡಿಕೊಂಡು ಟ್ರೆಂಡಿ ಹೇರ್ ಸ್ಟೈಲ್ನೊಂದಿಗೆ ತಾನು ಕಾಲೇಜಿನಲ್ಲಿ ನೋಡಿದ ವಿಜಯ್ನಂತೆ ಸ್ಟೈಲಾಗಿ ಕಾಣಿಸುತ್ತಿದ್ದರೆ ಕೃತಿಕಾ ನಂಬಲಾರ್ದ ಥರ ನೋಡುತ್ತಾ, ವಿಜಯ್ ಸರ್ ನಿಜವಾಗ್ಲೂ ಬಂದಿದ್ದಾರಾ? ತನ್ನ ಕಣ್ಣುಗಳನ್ನು ತಾನೇ ನಂಬಲಾರದೆ ಹೋಗುತ್ತಿದ್ದಾಳೆ ಕೃತಿಕಾ. ವಿಜಯ್ನ ಹಿಂದೆಯೇ ಅವರ ಅಪ್ಪ ಅಮ್ಮ ಸಿದ್ಧಾರ್ಥ್ ಕಿರಣ್ ರವರು ಕಾರು ಇಳಿದು ಒಳಗಡೆಗೆ ನಡೆಯುತ್ತಿದ್ದರೆ ಮದುವೆ ವಿಷಯ ಮಾತನಾಡುವುದಕ್ಕೇನೆ ಅಂತ ಅರ್ಥವಾದ ಕೃತಿಕಾ ಮನಸ್ಸು ಮಾತುಗಳಲ್ಲಿ ವರ್ಣಿಸಲಾಗದಂತಹ ಅನುಭೂತಿಯಿಂದ ತುಂಬಿ ಹೋಗಿ ಒಳಗೊಳಗೆ ಸಂತೋಷದಿಂದ ತೀನ್ಮಾರ್ ಡ್ಯಾನ್ಸ್ ಮಾಡುತ್ತಿದೆ. ಇಷ್ಟು ವರ್ಷಗಳಿಂದ ಕಾಯುತ್ತಿದ್ದ ಆ ಶುಭ ಸಂದರ್ಭ ತನ್ನ ಕಣ್ಣ ಮುಂದೆ. ತಾನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ವ್ಯಕ್ತಿ ತನಗಾಗಿ ಬರುತ್ತಿದ್ದರೆ ಕೃತಿಕಾ ಇದ್ದಕ್ಕಿದ್ದಂತೆ ಎಮೋಷನಲ್ ಆದಳು. ಸಂತೋಷದಿಂದ ನಗುತ್ತಿದ್ದ ಆಕೆಯ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಹರಿಯುತ್ತಿವೆ. ಒಳಗಡೆಗೆ ಹೋಗುತ್ತಿದ್ದ ವಿಜಯ್ ಆಕೆಯ ನೋಟ ಚುಚ್ಚಿಕೊಂಡಂತೆ ತಲೆ ಮೇಲೆ ಕೆತ್ತಿ ನೋಡಿದರೆ ಪಟ್ಟಂತ ಹಿಂದಕ್ಕೆ ಜರುಗಿದಳು ಕೃತಿಕಾ. ವಿಜಯ್ ಹೆಜ್ಜೆ ತನ್ನೊಂದಿಗೆ ಮುಂದಕ್ಕೆ ಬೀಳದೆ ಎದ್ದಿದ್ದರಿಂದ ಹಿಂದಕ್ಕೆ ತಿರುಗಿದ ಕಿರಣ್ ಮೇಲಕ್ಕೆ ನೋಡುತ್ತಿರುವ ಕಿರಣ್ ಕಡೆ ನೋಡಿ ಬಾರೋ ಎಂದು ಕರೆದನು ನಗುತ್ತಾ. ವಿಜಯ್ ನೋಟ ಬದಲಿಸಿ ಮುಂದಕ್ಕೆ ಕದಲಿದರೆ ಅವನ ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ಕರೆದುಕೊಂಡು ಹೋದನು ಕಿರಣ್. ಕೃತಿಕಾ ಹೃದಯ ಹೊಸ ಉತ್ಸಾಹದಿಂದ ಬಡಿಯುತ್ತಿದೆ. ತನ್ನ ಇಷ್ಟು ದಿನದ ಕನಸನ್ನು ನನಸು ಮಾಡಿದ್ದಕ್ಕೆ ಮೇಲಕ್ಕೆ ನೋಡುತ್ತಾ ಕೈಗಳು ಜೋಡಿಸಿ ಆ ದೇವರಿಗೆ ಮನಸ್ಸಿನಲ್ಲಿಯೇ ಕೋಟಿ ನಮಸ್ಕಾರಗಳನ್ನು ಮಾಡಿ thanks ಹೇಳಿದಳು. ಆ ಹ್ಯಾಪಿ ಮೂಮೆಂಟನ್ನು ಕೆಲವು ಕ್ಷಣಗಳು ಫೀಲ್ ಆಗಿ ವಿಜಯ್ನನ್ನು ಡೈರೆಕ್ಟಾಗಿ ನೋಡಬೇಕೆಂಬ ಹಂಬಲದಿಂದ ತಾನು ಹೇಗಿದ್ದೀನಿ ಅಂತ ಸಹ ಇರಿಸಿಕೊಳ್ಳದೆ ಅದೇ ರೀತಿ ಕೆಳಗಡೆಗೆ ಓಡಿದ ಕೃತಿಕಾ ಮೆಟ್ಟಿಲುಗಳ ಹತ್ತಿರ ನಿಂತು ಬಗ್ಗಿ ನೋಡುತ್ತಿದ್ದಾಳೆ. ವಿಜಯ್ರವರನ್ನು ಆದರದಿಂದ ಸ್ವಾಗತಿಸಿ ಒಳಗಡೆಗೆ ಆಹ್ವಾನಿಸಿದರು ಸುಗುಣ ಮೋಹನ್ ದಂಪತಿಗಳು.
ಕಲ್ಯಾಣ್ ವಿಜಯ್ನನ್ನು ಅಪ್ಪಿಕೊಂಡು, thank you ಬವ್ವ, ಇಷ್ಟು ಬೇಗ ಮದುವೆಗೆ ಒಪ್ಪಿಕೊಂಡಿದ್ದಕ್ಕೆ ಎಂದು ನಗುತ್ತಾ ಹೇಳಿ ನಾಲ್ಕು ಜನ ಫ್ರೆಂಡ್ಸ್ ಸಿದ್ಧಾರ್ಥ್, ಆಕಾಶ್, ಸುದೀಪ್, ಕಿರಣ್ ರವರಿಗೆ ಹಕ್ಕೊಟ್ಟು ಸ್ವಾಗತವನ್ನು ಕೋರಿದನು. ಎಲ್ಲರೂ ಸೋಫಾದಲ್ಲಿ ಕುಳಿತುಕೊಂಡು ಮಾತುಗಳಲ್ಲಿ ಬಿದ್ದರೆ ನಿರಾಸಕ್ತಿಯಾಗಿ ದಿಕ್ಕುಗಳು ನೋಡುತ್ತಿರುವ ವಿಜಯ್ನನ್ನು ಮುಗುಳ್ನಗೆಯೊಂದಿಗೆ ಅಪರೂಪವಾಗಿ ನೋಡುತ್ತಿದ್ದಾಳೆ ಕೃತಿಕಾ. ಎಲ್ಲರನ್ನೂ ಮಾತನಾಡಿಸಿ ಒಳಗಡೆಗೆ ಬಂದ ವೈಷ್ಣವಿ ಕೃತಿಕಾಳನ್ನು ಗಮನಿಸಿ ನಗುತ್ತಾ ಆಕೆಯ ಮುಂದೆ ಬಂದು ನಿಂತುಕೊಂಡಳು. ವಿಜಯ್ ಮೇಲೇನೆ ದೃಷ್ಟಿಯನ್ನು ಇಟ್ಟ ಕೃತಿಕಾ ವೈಷ್ಣವಿಯನ್ನು ಗಮನಿಸಲಿಲ್ಲ. ವೈಷ್ಣವಿ ಸಣ್ಣಗೆ ಕೆಮ್ಮಿದ್ದರಿಂದ ಈ ಲೋಕದೊಳಕ್ಕೆ ಬಂದು ತಡವರಿಸಿ ನೋಟ ಬದಲಿಸಿಕೊಂಡು ಆಕೆಯ ಕಡೆ ನೋಡಿದಳು. ವೈಷ್ಣವಿ ನಗುತ್ತಾ ಟೀಸಿಂಗ್ ಆಗಿ ಕಣ್ಣೆಗರಾಕುವಷ್ಟರಲ್ಲಿ ನಾಚಿಕೆ ಪಡುತ್ತಾ ತಲೆ ಬಗ್ಗಿಸಿಕೊಂಡಳು. ನಿನ್ನ ಮುಖ ನೋಡಿದ್ರೇನೆ ಗೊತ್ತಾಗ್ಬಿಡ್ತಿದೆ ವಿಜಯ್ ಅಂದರೆ ನಿನಗೆ ಎಷ್ಟು ಇಷ್ಟ ಅಂತ. ಇದೇ ರೀತಿ ಹೋಗ್ತೀಯಾ, ಬಾ ರೆಡಿ ಮಾಡಿಸ್ತೀನಿ ಎಂದು ನಗುತ್ತಾ ಕೃತಿಕಾ ಕೈಯನ್ನು ಹಿಡಿದುಕೊಂಡು ಒಳಗಡೆಗೆ ಕರೆದುಕೊಂಡು ಹೋದಳು. ನೀವಿಬ್ಬರೂ ಲವ್ನಲ್ಲಿ ಇದ್ದೀರಾ ಅಂದರೆ ನನ್ನಿಂದ ನಂಬಕ್ಕೆ ಆಗ್ತಿಲ್ಲ. ಅವತ್ತು ಮಾರ್ಕೆಟ್ನಲ್ಲಿ ಸಹ ನನ್ನ ಮುಂದೆ ಇಬ್ಬರಿಗೂ ಪರಿಚಯ ಇಲ್ಲದವರಂತೆ ನಡೆದುಕೊಂಡ್ರಿ. ಯಾರಿಗೂ ಗೊತ್ತಾಗದಂತೆ ತುಂಬ ಚೆನ್ನಾಗಿ ಸೀಕ್ರೆಟ್ ಮೇಂಟೈನ್ ಮಾಡಿದ್ದೀರಾ ಎಂದಳು ನಗುತ್ತಾ. ಕೃತಿಕಾ ಸಣ್ಣಗೆ ಸ್ಮೈಲ್ ಕೊಟ್ಟಳು. ಬೇಗ ಹೋಗಿ ಸ್ನಾನ ಮಾಡಿಕೊಂಡು ಬಾ. ಸರಿ ಅತ್ತಿಗೆ ಎಂದು ಕೃತಿಕಾ ಸ್ನಾನ ಮಾಡಿ ಬಂದರೆ ಆಕೆಗೆ ಸೀರೆ ಉಡಿಸಿ ರೆಡಿ ಮಾಡುತ್ತಿದ್ದಾಳೆ ವೈಷ್ಣವಿ. ಅಷ್ಟರೊಳಗೆ ಈಗಾಗಲೇ ಕಲ್ಯಾಣ್ ಮೂಲಕ ಸುಗುಣ ಮೋಹನ್ ರವರಿಗೆ ವಿಜಯ್ ಬಗ್ಗೆ ಎಲ್ಲ ಗೊತ್ತಿದ್ದರೂ ಅವರ ಮನಸ್ಸುಗಳಲ್ಲಿ ಯಾವುದೋ ಮೂಲೆಯಲ್ಲಿ ಅಡಗಿರುವ ಭಯ ಆಂದೋಲನಗಳನ್ನು ಸಿದ್ಧಾರ್ಥ್ರವರು ಅವರ ಜೊತೆ ಸಪ್ರೇಟಾಗಿ ಮಾತನಾಡಿಸಿ ಹೋಗಲಾಡಿಸಿ ವಿಜಯ್ ವಿಷಯದಲ್ಲಿ ಭರವಸೆ ಧೈರ್ಯವನ್ನು ಕೊಟ್ಟರು. ವೈಷ್ಣವಿ ಕೃತಿಕಾಳನ್ನು ರೆಡಿ ಮಾಡಿ, ತುಂಬ ಮುದ್ದಾಗಿ ಕಾಣುತ್ತಿದ್ದೀಯ ಕೃತಿಕಾ, ನಮ್ಮಣ್ಣ ನಿನ್ನನ್ನು ನೋಡಿ ಪ್ಲಾಟ್ ಆಗ್ಬಿಡ್ತಾನೆ ಎಂದಳು. ಪ್ಲಾಟ್ ಆಗುವುದು, ರೊಮ್ಯಾಂಟಿಕ್ ಲುಕ್ಸ್ ಅಂಥವೆಲ್ಲ ವಿಜಯ್ ಸರ್ ಬಳಿಯಿಂದ ಎಕ್ಸ್ಪೆಕ್ಟ್ ಮಾಡಬೇಡ ಅತ್ತಿಗೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸಣ್ಣಗೆ ಸ್ಮೈಲ್ ಕೊಟ್ಟಳು ಕೃತಿಕಾ. ಅಮ್ಮ ಕೃತಿ ರೆಡಿನಾ ಎನ್ನುತ್ತಾ ಒಳಗಡೆಗೆ ಬಂದ Suguna pink border light blue colour ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿರುವ ಆಕೆಯನ್ನು ನೋಡಿ ಸಂಭ್ರಮ ಪಡುತ್ತಾ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಬಾ ಹೋಗೋಣ ಎಂದು ಕೃತಿಕಾಳನ್ನು ಕೆಳಗಡೆಗೆ ಕರೆದುಕೊಂಡು ಹೋಗುತ್ತಿದ್ದರೆ ನಾಚಿಕೆ ಮುಜುಗರದಿಂದ ತಲೆ ಬಗ್ಗಿಸಿಕೊಂಡು ಆಕೆಯೊಂದಿಗೆ ನಡೆಯುತ್ತಿದ್ದಾಳೆ ಕೃತಿಕಾ. ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ನಡೆದುಕೊಂಡು ಬರುತ್ತಿರುವ ಕೃತಿಕಾಳನ್ನು ನೋಡಿದ ನಿರ್ಮಲಾ ಮುಖ ಸಂತೋಷದಿಂದ ಹರಳಿತು. ರೀ, ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಅಲ್ವಾ, ನಮ್ಮವನಿಗೆ ಸರಿಯಾದ ಜೋಡಿ ಎನ್ನುತ್ತಿದ್ದರೆ ಹೌದು ಅನ್ನುವ ಥರ ಯಾಪಿಯಾಗಿ ತಲೆಯಾಡಿಸಿದರು ಭಾಸ್ಕರ್ ಅವರು. ಲೋ, ನಿಮ್ಮ ಕೃತಿ ಬರ್ತಾ ಇದ್ದಾಳೆ ನೋಡು, ತುಂಬ ಬ್ಯೂಟಿಫುಲ್ಲಾಗಿ ಇದ್ದಾಳೆ ಎಂದು ಫೋನಿನಲ್ಲಿ ತಲೆದೂರಿಸಿರುವ ವಿಜಯ್ನನ್ನು ಮೊಣಕೈಯಿಂದ ಚುಚ್ಚುತ್ತಾ ಹೇಳಿದನು ಕಿರಣ್.
ನೋಡಿರುವ ಮುಖಾನೇ ಅಲ್ವಾ, ಹೊಸದಾಗಿ ಏನಿದೆ ಎಂದು ಗೊಣಗಿ ಹಾಗೆ ಫೋನ್ ನೋಡುತ್ತಾ ಇದ್ದು ಬಿಟ್ಟನು ವಿಜಯ್. ಹತ್ತಿರಕ್ಕೆ ಬಂದ ಕೃತಿಕಾ ತನ್ನನ್ನೇ ನೋಡುತ್ತಿರುವ ಎಲ್ಲರ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ವೈಷ್ಣವಿ ಕೊಟ್ಟ ಟೀ ಟ್ರೇ ಕೈಗೆ ತೆಗೆದುಕೊಂಡು ಎಲ್ಲರಿಗೂ ಟೀ ಕೊಡುತ್ತಾ ವಿಜಯ್ ಹತ್ತಿರಕ್ಕೆ ಬಂದು ಅವನನ್ನೇ ನೋಡುತ್ತಿದ್ದರೆ ಆಕೆಯ ಮುಖವನ್ನು ಸಹ ನೋಡದೆ ಟೀ ತೆಗೆದುಕೊಂಡನು ವಿಜಯ್. ಎಲ್ಲರಿಗೂ ಟೀ ಕೊಟ್ಟು ಸೋಫಾದಲ್ಲಿ ಕುಳಿತುಕೊಂಡಳು. ಲೋ ವಿಜಯ್, ಯಾಕೋ ಅಷ್ಟೊಂದು ನಾಚಿಕೆ ಪಡುತ್ತಿದ್ದೀಯಾ? ತಲೆಯೆತ್ತಿ ಆಕೆಯನ್ನು ನೋಡು ಬೇಕಂತಲೇ ಹೇಳಿದನು ಸುದೀಪ್ ನಗುತ್ತಾ. ಆ ಮಾತಿಗೆ ಎಲ್ಲರೂ ಜೋರಾಗಿ ನಕ್ಕರೆ ವಿಜಯ್ ಚಿರುಕೋಪದಿಂದ ಸುದೀಪ್ ಕಡೆ ನೋಡಿ ಕೃತಿಕಾ ಕಡೆ ನೋಡಿದನು. ಅದೇ ಸಮಯಕ್ಕೆ ಕೃತಿಕಾ ಸಹ ತಲೆ ಎತ್ತಿ ನೋಡಿದರೆ ಆಕೆಯ ಕಣ್ಣುಗಳೊಂದಿಗೆ ಅವನ ಕಣ್ಣುಗಳು ಭೇಟಿಯಾದ ತಕ್ಷಣ ಕೃತಿಕಾ ತುಟಿಗಳ ಮೇಲೆ ಸುಂದರವಾದ ಮುಗುಳ್ನಗೆ ಹರಳಿತು. ಆಕೆಯ ಕಡೆ ನೇರವಾಗಿ ನೋಡಲಾಗದೆ ನೋಟ ತಿರುಗಿಸಿಕೊಂಡನು ವಿಜಯ್. ಅದನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕಳು ಕೃತಿಕಾ. ಅಳಿಯಂದ್ರೆ ಹುಡುಗಿ ಜೊತೆ ಏನಾದರೂ ಮಾತನಾಡಬೇಕು ಅಂದರೆ ಮಾತನಾಡಿ ಎಂದು ಮೋಹನ್ ಹೇಳುತ್ತಿದ್ದರೆ, ಏನೂ ಇಲ್ಲ ಅಂಕಲ್ ಎಂದನು ವಿಜಯ್ ತಕ್ಷಣವೇ. ಭಾವನವರು ಮುಜುಗರ ಪಡುತ್ತಿದ್ದಂಗಿದ್ದಾರೆ, ಹೋಗಿ ಬಾವ, ಕೃತಿಕಾ ಕರೆದುಕೊಂಡು ಹೋಗು ಎಂದನು ಕಲ್ಯಾಣ್. ಸಣ್ಣಗೆ ತಲೆಯಾಡಿಸಿ ಎದ್ದು ನಿಂತುಕೊಂಡಳು ಕೃತಿಕಾ. ಏನು ಇದೆಲ್ಲ ಎಂದು ಮುಖ ಒಂಥರ ಇಟ್ಟು ಕಿರಣ್ ಕಡೆ ನೋಡಿದನು ವಿಜಯ್. ಹೋಗೋ, ಆಕೆ ಜೊತೆ ಮಾತನಾಡುವುದಕ್ಕೆ ನಿನಗೇಕೆ ಅಷ್ಟೊಂದು ಭಯ? ನಿನ್ನನ್ನೇನು ಕಚ್ಕೊಂಡು ತಿನ್ನುವುದಿಲ್ಲ ಬಿಡು ಎಂದು ಕಿವಿಯಲ್ಲಿ ಗೊಣಗಿದನು ಕಿರಣ್. ವಿಜಯ್ ಚಿರುಕೋಪದಿಂದ ಒಂದು ಲುಕ್ ಕೊಟ್ಟು ಇನ್ನೂ ತಪ್ಪುವುದಿಲ್ಲ ಅಂತ ಅಂದುಕೊಂಡು ಸೈಲೆಂಟಾಗಿ ಕೃತಿಕಾ ಜೊತೆ ಆಕೆಯ ರೂಮಿನ ಕಡೆ ನಡೆದನು. ರೂಮಿನೊಳಕ್ಕೆ ಹೋದ ತಕ್ಷಣ ಬಾಗಿಲು ಹತ್ತಿರಕ್ಕೆ ಹಾಕಿ ದಿಕ್ಕುಗಳು ನೋಡುತ್ತಿರುವ ವಿಜಯ್ನನ್ನು ನೋಡಿ ಸಂತೋಷದಿಂದ ಗಟ್ಟಿಯಾಗಿ ಅಪ್ಪಿಕೊಂಡಳು ಕೃತಿಕಾ. ವಿಜಯ್ ಶಿಲೆಯಂತೆ ಹಾಗೆಯೇ ನಿಂತುಕೊಂಡಿದ್ದಾನೆ. ನೀವು ನನಗೋಸ್ಕರ ಬರ್ತೀರಾ ಅಂತ ಅಂದುಕೊಂಡಿದ್ದೆ, ಆದರೆ ಇಷ್ಟು ಬೇಗ ಬರ್ತೀರಾ ಅಂತ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನಗೆ ಎಷ್ಟು ಸಂತೋಷವಾಗಿದೆ ಅಂತ ಮಾತುಗಳಲ್ಲಿ ಹೇಳಲಾರೆನು ಸರ್. ನೀವು ಮನಸ್ಫೂರ್ತಿಯಾಗಿ ಇಲ್ಲಿಗೆ ಬರಲಿಲ್ಲ ಅಂತ ನನಗೆ ಗೊತ್ತು, ಆದರೆ ಯಾವತ್ತೋ ಒಂದಿನ ನೀವು ನನ್ನನ್ನು ಹೆಂಡತಿಯಾಗಿ ಮನಸ್ಫೂರ್ತಿಯಾಗಿ ಅಕ್ಸೆಪ್ಟ್ ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ. ಪ್ರೀತಿಸುವುದು ಗ್ರೇಟಾ ಅಥವಾ ಪ್ರೀತಿಸಲ್ಪಡುವುದು ಗ್ರೇಟಾ ಅಂದರೆ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಆರಾಧಿಸುವ ನನ್ನ ಪ್ರೀತಿ ನನಗೆ ಅಪರೂಪವಾದದ್ದು. ನೀವು ನನ್ನ ಜೊತೆ ಪ್ರೀತಿಯಿಂದ ಇದ್ದರೂ ಇಲ್ಲದಿದ್ದರೂ ನಿಮ್ಮ ಮೇಲೆ ನನಗಿರುವ ಪ್ರೀತಿ ದಿನದಿನಕ್ಕೂ ಬೆಳೆಯುತ್ತಿರುತ್ತದೆ ವಿನಃ ಸ್ವಲ್ಪನೂ ಸಹ ಕಡಿಮೆಯಾಗುವುದಿಲ್ಲ.
ಕೃತಿಕಾ ಎಮೋಷ್ನಲ್ ಆಗಿ ಹೇಳುತ್ತಿದ್ದರೆ ಸೈಲೆಂಟಾಗಿ ಕೇಳುತ್ತಾ ಇದ್ದು ಬಿಟ್ಟನು ವಿಜಯ್. ನಿಮ್ಮ ಮನಸ್ಸಿನಲ್ಲಿ ನನಗೆ ಸ್ಥಾನವಿಲ್ಲದಿದ್ದರೂ ನಿಮ್ಮ ಲೈಫ್ನಲ್ಲಿ ಸ್ಥಾನ ಕೊಡುತ್ತಿದ್ದೀರಾ, ಅದು ಸಾಕು ನನಗೆ. ಜೀವನ ಪೂರ್ತಿ ಹ್ಯಾಪಿಯಾಗಿ ಬದುಕುತ್ತೇನೆ ಎಂದು ಅಳುತ್ತಾ ಅವನನ್ನು ಇನ್ನೂ ಗಟ್ಟಿಯಾಗಿ ಅಪ್ಪಿಕೊಂಡಳು. ಇಷ್ಟು ದಿನಗಳಿಂದ ಪ್ರೀತಿ ಸಂಘರ್ಷಣೆಯಿಂದ ಸತಮತವಾಗುತ್ತಿರುವ ಆಕೆಯ ಮನಸ್ಸಿಗೆ ಈಗ ಸಾಂತ್ವನ ಲಭಿಸಿತು. ಆಕೆಯ ಹೃದಯದಲ್ಲಿ ಗೂಡು ಕಟ್ಟಿಕೊಂಡಿರುವ ವೇದನೆ ಕರಗಿ ಹೋಗಿ ಕಣ್ಣೀರಿನ ರೂಪದಲ್ಲಿ ಹೊರಬರುತ್ತಿದ್ದರೆ ಆಕೆ ಮನಸ್ಸು ಪ್ರಶಾಂತವಾಗಿರುವ ಥರ ಅನ್ನಿಸುತ್ತಿದೆ. ವಿಜಯ್ಗೆ ಯಾವ ರೀತಿ ರಿಯಾಕ್ಟ್ ಆಗಬೇಕು ಅಂತ ಅರ್ಥವಾಗದೆ, ಕೃತಿಕಾ ಸುಮ್ಮನಿರು ಎಂದನು ನಿಧಾನವಾಗಿ. ಆಹಾ, ಸುಮ್ಮನಿರುವುದಿಲ್ಲ, ನೀವು ಸ್ವಲ್ಪ ಹೊತ್ತು ಏನಾದರೂ ಮಾತನಾಡಿ ಎಂದಳು ಚಿಕ್ಕ ಮಗುವಿನ ಥರ. ನೀನು ಈ ರೀತಿ ಅತ್ತರೆ ನಾನೇ ನಿನ್ನನ್ನು ಅಳಿಸಿದೆ ಅಂತ ಎಲ್ಲರೂ ಅಂದುಕೊಳ್ಳುತ್ತಾರೆ, ಪ್ಲೀಸ್ ಸುಮ್ಮನಿರು ಎಂದನು ಆಕೆಯ ಭುಜಗಳನ್ನು ಹಿಡಿದುಕೊಂಡು ದೂರ ಸರಿಸುತ್ತಾ. ಕೃತಿಕಾ ತಲೆಯೆತ್ತಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಅದು ನಿಜಾನೇ ಅಲ್ವಾ, ನೀವೇ ಅಲ್ವಾ ನನ್ನನ್ನು ಅಳಿಸುತ್ತಿರುವುದು ಎಂದಳು. ವಿಜಯ್ ಮೌನವಾಗಿ ನೋಡುತ್ತಿದ್ದರೆ ಸಣ್ಣಗೆ ನಕ್ಕು, ಹ್ಯಾಂಗ್ರಿ ಮ್ಯಾನ್ ಥರ ಆ ರೀತಿ ಸೀರಿಯಸ್ ಆಗಿ ನೋಡದೆ ಸ್ವಲ್ಪ ನಗಬಹುದಲ್ವಾ ಎಂದಳು ಪ್ರೀತಿಯಿಂದ ನೋಡುತ್ತಾ. ಕೆಲವು ಕ್ಷಣಗಳ ಕಾಲ ಆಕೆಯ ಕಡೆ ನೋಡಿ ವಿಜಯ್ ಮುಖ ತಿರುಗಿಸಿಕೊಂಡರೆ ಅವನನ್ನು ಬಿಟ್ಟು ಕಣ್ಣೀರು ಒರೆಸಿಕೊಂಡು, ಇವತ್ತು ಎಷ್ಟು ಮುದ್ದಾಗಿ ಕಾಣ್ತಿದ್ದೀರಾ ಗೊತ್ತಾ, ನಿಜವಾಗ್ಲೂ ಟೆಂಪ್ಟಾಗಿ ಹೋಗ್ತಿದ್ದೀನಿ ನಿಮ್ಮನ್ನು ನೋಡಿ ಎಂದಳು ನಗುತ್ತಾ. ಆ ಮಾತುಗಳಿಗೆ ವಿಜಯ್ ಕಣ್ಣುಗಳು ಮುಚ್ಚಿ ತೆರೆದು, ಇನ್ನು ಹೊರಡೋಣ ನಡಿ, ಬಂದು ತುಂಬ ಹೊತ್ತಾಯಿತು ಎಂದು ಹೋಗುತ್ತಿದ್ದರೆ ಅವನ ಕಾಲರ್ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡು ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟಳು ಕೃತಿಕಾ. ಬ್ಲ್ಯಾಂಕ್ ಆಗೋದ ವಿಜಯ್ ಚಿರುಕೋಪದಿಂದ ಆಕೆಯ ಕಡೆ ನೋಡುತ್ತಿದ್ದರೆ, ನನಗೋಸ್ಕರ ಬಂದಿದ್ದಕ್ಕೆ ನನ್ನ ಸಣ್ಣ ಕಾಣಿಕೆ, ಮದುವೆ ಆದ ನಂತರ ನಿಮ್ಮ ತುಂಟ ಕೋತಿ ಸ್ವೀಟ್ ರಿವೆಂಜನ್ನು ಸಹಿಸಿಕೊಳ್ಳುವುದಕ್ಕೆ ರೆಡಿಯಾಗಿ ಇರಿ ಎಂದು ನಗುತ್ತಾ ಹೊರಗಡೆಗೆ ಓಡಿದಳು. ಹೋಗುತ್ತಿರುವ ಆಕೆಯ ಕಡೆಗೆ ವಿಜಯ್ ಬೆರಗಾಗಿ ನೋಡುತ್ತಾ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಆಕೆಯ ಹಿಂದೆಯೇ ನಡೆದನು. ಕೃತಿಕಾ ಸೈಲೆಂಟಾಗಿ ಹೋಗಿ ಸುಗುಣ ಪಕ್ಕದಲ್ಲಿ ಕುಳಿತುಕೊಂಡರೆ ತನ್ನನ್ನೇ ನಗುತ್ತಾ ನೋಡುತ್ತಿರುವ ಎಲ್ಲರ ನೋಟದಿಂದ ತಪ್ಪಿಸಿಕೊಂಡು ಹೋಗಿ ಸೋಫಾದಲ್ಲಿ ಕುಳಿತುಕೊಂಡನು ವಿಜಯ್. ಅಷ್ಟೊತ್ತಿಗೆ ಐನೂರು ಬಂದರೆ ಇಬ್ಬರ ಜಾತಕಗಳನ್ನು ತೋರಿಸಿ ಮುಹೂರ್ತಗಳು ಇಡುವಂತೆ ಹೇಳಿದರು. ಜಾತಕಗಳನ್ನು ಪರಿಶೀಲಿಸಿದ ಐನೂರು ಮತ್ತೊಂದು ಹತ್ತು ದಿನಗಳಲ್ಲಿ ಮದುವೆ, ಒಂದು ವಾರದಲ್ಲಿ ನಿಶ್ಚಿತಾರ್ಥ ಮಾಡುವುದಕ್ಕೆ ಒಳ್ಳೆಯ ಮುಹೂರ್ತಗಳು ಇದ್ದಾವೆ ಅಂತ ಹೇಳಿದ್ದರಿಂದ ಬೆರಗಾದ ವಿಜಯ್, ಅಮ್ಮ ಹತ್ತು ದಿನಗಳಲ್ಲಿ ಮದುವೆ ಅಂದರೆ ನಾನು ಒಪ್ಪಿಕೊಳ್ಳುವುದಿಲ್ಲ ಎಂದನು ನಿಧಾನವಾಗಿ.
ನಾನು ಮಾತನಾಡುತ್ತೇನೆ ಎಂದು ವಿಜಯ್ಗೆ ಹೇಳಿ, ಅಣ್ಣ ಆ ಮುಹೂರ್ತನೇ ಫಿಕ್ಸ್ ಮಾಡೋಣ, ಏನಂತೀರಾ ಎಂದಳು ನಿರ್ಮಲಾ. ಸರಿನಮ್ಮ, ಅದೇ ಫಿಕ್ಸ್ ಮಾಡೋಣ ಎಂದು ಮೋಹನ್ರವರು ಹೇಳಿದ್ದರಿಂದ ತಲೆ ಹಿಡಿದುಕೊಂಡನು ವಿಜಯ್. ಅವನನ್ನು ನೋಡಿ ತನ್ನಲ್ಲೇ ತಾನೇ ಮುಗುಳ್ನಕ್ಕಳು ಕೃತಿಕಾ. ಲೋ ಕಿರಣ್, ಹತ್ತು ದಿನಗಳಲ್ಲಿ ಮದುವೆ ಏನೋ, ಸ್ವಲ್ಪ ದಿನಗಳಾದರೂ ನನ್ನನ್ನು ಪ್ರಶಾಂತವಾಗಿ ಇರುವುದಕ್ಕೆ ಬಿಡ್ರಿ ಎಂದು ಗೊಣಗಿದನು ವಿಜಯ್. ಇನ್ನೂ ಲೇಟ್ ಮಾಡಿದರೆ ನೀನು ನಮ್ಮನ್ನು ಪ್ರಶಾಂತವಾಗಿ ಇರಲು ಬಿಡುವುದಿಲ್ಲ, ಅದಕ್ಕೆ ಬೇಗ ಮಾಡಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀವಿ, ನೀನು ಸಹ ಮೆಂಟಲ್ ಆಗಿ ರೆಡಿ ಆಗಿಬಿಡು ಎಂದನು ಕಿರಣ್. ಕೆಲವು ಕ್ಷಣಗಳು ಅವನ ಕಡೆ ಗುರಾಯಿಸಿಕೊಂಡು ನೋಡಿದ ವಿಜಯ್ ಈ ಕಡೆ ತಿರುಗುವಷ್ಟರಲ್ಲಿ ಮುಸಿ ಮುಸಿಯಾಗಿ ನಗುತ್ತಾ ಕಾಣಿಸಿದಳು ಕೃತಿಕಾ. ಎಲ್ಲರೂ ಸೇರಿ ನನ್ನನ್ನು ಚೆನ್ನಾಗಿ ಸಿಕ್ಕಾಕ್ಸ್ಬಿಟ್ರಿ ಅಲ್ವಾ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಏನೂ ಮಾಡಲಾಗದೆ ಮೌನವಾಗಿ ಇದ್ದು ಬಿಟ್ಟನು ವಿಜಯ್. ಮುಹೂರ್ತಗಳು ಫಿಕ್ಸ್ ಮಾಡಿ ಐನೂರು ಹೊರಟು ಹೋದರೆ ಮದುವೆ ಯಾವ ರೀತಿ ಮಾಡಬೇಕು ಏನು ಅಂತ ಸ್ವಲ್ಪ ಹೊತ್ತು ಮಾತನಾಡಿ ಹೊರಡುವುದಕ್ಕೆ ಸಿದ್ಧರಾದರು ವಿಜಯ್ರವರು. ನಿರ್ಮಲಾ ಕೃತಿಕಾಳನ್ನು ಆತ್ಮೀಯವಾಗಿ ಅಪ್ಪಿಕೊಂಡು, ನಮ್ಮ ವಿಜಯ್ ಜೀವನದೊಳಕ್ಕೆ ಬಂದ ಅದೃಷ್ಟ ನೀನು, ನಮ್ಮ ಮನೆಯ ಮಹಾಲಕ್ಷ್ಮಿ ಎಂದು ಸಂತೋಷದಿಂದ ಆಕೆಯ ಹಣೆ ಮೇಲೆ ಮುತ್ತನ್ನು ಇಟ್ಟಳು. ಕೃತಿಕಾ ಸಣ್ಣಗೆ ನಗುತ್ತಾ ವಿಜಯ್ ಕಡೆ ನೋಡಿದರೆ ಆಕೆಯ ನೋಟವನ್ನು ತಪ್ಪಿಸಿಕೊಂಡು ದಿಕ್ಕುಗಳು ನೋಡುತ್ತಿದ್ದಾನೆ ವಿಜಯ್. ಈಗ ಹ್ಯಾಪಿನಾ ನೀನು ಎಂದು ಕೇಳಿದನು ಸಿದ್ಧಾರ್ಥ್ ಕೃತಿಕಾ ಹತ್ತಿರಕ್ಕೆ ಬಂದು. ತುಂಬ ಹ್ಯಾಪಿ ಎಂದಳು ಕಣ್ಣೀರೊಂದಿಗೆ. ನಮ್ಮಿಂದ ಸಾಧ್ಯವಾದಷ್ಟು ನಾವು ಮಾಡಿದ್ದೇವೆ, ಇನ್ನು ಅವನ ಜವಾಬ್ದಾರಿ ನಿನ್ನದೇ. ನಿನ್ನ ಪ್ರೀತಿಯಿಂದ ಅವನ ಮನಸ್ಸನ್ನು ಬದಲಾಯಿಸು, ತಪ್ಪದೇ ಬದಲಾಗುತ್ತಾನೆ, ಅಲ್ಲದಿದ್ದರೆ ಸ್ವಲ್ಪ ಸಮಯ ಹಿಡಿಯುತ್ತದೆ ಎಂದನು. ಸರಿ ಎಂದು ನಗುತ್ತಾ ತಲೆಯಾಡಿಸಿದಳು ಕೃತಿಕಾ. ಕಂಗ್ರಾಟ್ಸ್ ಕೃತಿ, ಅವನ ಜೀವನದೊಳಕ್ಕೆ ಬಂದ ಏಂಜಲ್ ನೀನು. ಆ ವಿಷಯ ಅವನು ಶೀಘ್ರದಲ್ಲೇ ತಿಳಿದುಕೊಳ್ಳುತ್ತಾನೆ. ಅಲ್ಲಿಯ ತನಕ ಟಾಮ್ ಅಂಡ್ ಜೆರ್ರಿಯ ಥರ ಹೊಡೆದುಕೊಳ್ಳಿ ಎಂದನು ಕಿರಣ್. ಕೃತಿಕಾ ನಗುತ್ತಾ ನೋಡಿದಳು. ಆಕಾಶ್ ಕಲ್ಯಾಣನನ್ನು ಹ್ಯಾಪಿಯಾಗಿ ಅಪ್ಪಿಕೊಂಡು, ಕಡಿಮೆ ಸಮಯ ಇದೆ ಅಂತ ಟೆನ್ಷನ್ ಪಡಬೇಡ, ಎಲ್ಲರೂ ಸೇರಿ ತಂಗಿ ಮದುವೆಯನ್ನು ವಿಜೃಂಭಣೆಯಿಂದ ಮಾಡೋಣ ಎಂದು ಹೇಳಿ ಮನೆಯವರಿಗೆ ಬಾಯಿ ಹೇಳಿ ಕಂಗ್ರಾಟ್ಸ್ ಕಣೋ ಎಂದು ಹ್ಯಾಪಿಯಾಗಿ ನಗುತ್ತಾ ಕೃತಿಕಾಳನ್ನು ಹತ್ತಿರಕ್ಕೆ ತೆಗೆದುಕೊಂಡನು. Thanks ಅಣ್ಣ ಎಂದಳು ನಗುತ್ತಾ. ಲೋ ವಿಜಯ್, ಇಲ್ಲಿ ಬಾ ಎಂದು ವಿಜಯ್ ಕೈಯನ್ನು ಹಿಡಿದುಕೊಂಡು ಎಳೆದುಕೊಂಡು ಬಂದ ಸುದೀಪ್ ಕೃತಿಕಾ ಪಕ್ಕದಲ್ಲಿ ನಿಲ್ಲಿಸಿದನು. ಲೋ ಏನೋ ಇದು ಎಂದು ವಿಜಯ್ ಮುಜುಗರದಿಂದ ಫೀಲ್ ಆಗುತ್ತಾ ದೂರ ಸರಿಯುತ್ತಿದ್ದರೆ ಕೃತಿಕಾಗೆ ಅಂಟಿಕೊಳ್ಳುವ ಥರ ವಿಜಯ್ನನ್ನು ತಳ್ಳಿ, ಹಾಗೇ ಇರು, ನಿಮ್ಮ ಕ್ಯೂಟ್ ಕಪಲನ್ನು ಒಂದು ಫೋಟೋ ತೆಗೆಯುತ್ತೇನೆ ಎಂದು ಫೋನ್ ಕೈಗೆ ತೆಗೆದುಕೊಂಡನು ಸುದೀಪ್. ವಿಜಯ್ ಅಸಹನೆಯಿಂದ ನೋಡುತ್ತಿದ್ದರೆ ಸ್ವಲ್ಪ ನಗೋ ಎಂದನು. ವಿಜಯ್ ಹಿಹಿ ಎಂದು ಸ್ಮೈಲ್ ಕೊಟ್ಟರೆ ನಗುತ್ತಾ ಅವರ ಜೋಡಿಯನ್ನು ಫೋಟೋ ತೆಗೆದನು ಸುದೀಪ್. ಎಲ್ಲರೂ ನಗುತ್ತಾ ಅವರ ಕಡೆ ನೋಡಿದರು.
ಮನೆಯವರಿಗೆಲ್ಲ ಬಾಯ್ ಹೇಳಿ ವಿಜಯ್ ಜೊತೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಹೊರಗಡೆಗೆ ನಡೆದರೆ ಅವರೊಂದಿಗೆ ಹೊರಗಡೆಗೆ ಬಂದು ಅವರನ್ನು ಕಳುಹಿಸಿಕೊಟ್ಟರು ಮೋಹನ್ ಫ್ಯಾಮಿಲಿ. ಕಾರ್ ಸ್ಟಾರ್ಟ್ ಆಗಿ ವಿಜಯ್ ಹೊರಟು ಹೋಗುತ್ತಿದ್ದರೆ ಆನಂದ ಬಾಷ್ಪಗಳೊಂದಿಗೆ ನೋಡುತ್ತಿರುವ ಕೃತಿಕಾಳನ್ನು ಸಂತೋಷದಿಂದ ನೋಡುತ್ತಾ ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು ಕಲ್ಯಾಣ್. ಕೃತಿಕಾ ಕಣ್ಣೀರು ಒರೆಸಿಕೊಂಡು ಅವನ ಕಡೆ ನೋಡಿದರೆ, ಹೇಗಿದೆ ಸರ್ಪ್ರೈಸ್ ಎಂದು ನಗುತ್ತಾ ಕಣ್ಣೆಗರಾಕಿದನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಣ್ಣ, ನನ್ನ ಲೈಫ್ನಲ್ಲಿ ಮರೆಯಲಾಗದಂತಹ ಮೋಸ್ಟ್ ಮೆಮೊರಬಲ್ ಸರ್ಪ್ರೈಸ್ ಇದು, thank you so much ಎಂದು ಅವನನ್ನು ಅಪ್ಪಿಕೊಂಡಳು. ಕಲ್ಯಾಣ್ ನಿಶ್ಚಿಂತೆಯಾದ ನಗುವಿನೊಂದಿಗೆ ಆಕೆಯ ತಲೆಯನ್ನು ಸವರಿ ಹಣೆಯ ಮೇಲೆ ಮುತ್ತನ್ನು ಇಟ್ಟು, ಇನ್ನು ಯಾವುದೇ ರೀತಿಯ ಟೆನ್ಷನ್ ಇಟ್ಟುಕೊಳ್ಳದೆ ಆಯಾಗಿ ಇರು ಎಂದನು. ಸರಿಯಣ್ಣ ಎಂದು ತಲೆಯಾಡಿಸಿ ತನ್ನ ರೂಮಿನೊಳಕ್ಕೆ ಹೋದ ಕೃತಿಕಾ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡು ತನ್ನ ಕೆನ್ನೆಗೆ ತಾನೇ ಮುತ್ತನ್ನು ಇಟ್ಟುಕೊಂಡಳು. ವಿಜಯ್ ಸರ್ಗೆ ನನಗೆ ಇನ್ನು ಕೆಲವೇ ದಿನಗಳಲ್ಲಿ ಮದುವೆ ಅಂತ ನೆನೆಸಿಕೊಂಡ್ರೇನೆ ಎಷ್ಟೊಂದು ಹ್ಯಾಪಿಯಾಗಿ ಇದೆಯೋ. ಕೃತಿ, ನಿನಗೆ ಒಳ್ಳೆಯ ದಿನಗಳು ಬಂದ್ಬಿಟ್ವು ಕಣೆ ಎಂದು ಹಾಯಾಗಿ ನಕ್ಕು ಬಟ್ಟೆ ಬದಲಾಯಿಸಿಕೊಂಡು ಹ್ಯಾಪಿಯಾಗಿ ಬೆಡ್ ಮೇಲೆ ವಾಲಿ ವಿಜಯ್ ಊಹೆಗಳಲ್ಲಿ ವಿಹರಿಸುತ್ತಿದ್ದಾಳೆ. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.